ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ರೈತ ಪ್ರತಿಭಟನೆ ಅನ್ನೋ ಹೆಸರಲ್ಲಿ ಕೆಲ ಕಿಡಿಗೇಡಿಗಳು ಅಥವಾ ರೈತ ನಾಯಕ ಅಂತ ಹೇಳಿಕೊಳ್ಳೋರು ಈಗ ಮತ್ತೆ ಅರಾಜಕತೆ ಸೃಷ್ಟಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಈ ಕೆಲಸ ಮಾಡೋಕೆ ಹೋದ ಕೆಲವರಿಗೆ ಈಗ ಲಾಠಿ ಏಟು, ಬೂಟಿನ ರುಚಿಯನ್ನ ಉತ್ತರ ಪ್ರದೇಶ ಮತ್ತೆ ಹರಿಯಾಣ ಪೊಲೀಸರು ತೋರಿಸಿದ್ದಾರೆ. ಈ ರೈತ ನಾಯಕರು ಅಂತ ಹೇಳಿಕೊಂಡವರು ಅರಾಜಕತೆ ಅನ್ನೋ ಪದ ಬಳಸಿ ಮಾತಾಡ್ತಾರೆ ಭಾಷಣದಲ್ಲಿ. ಅಂದ್ರೆ ಇವರ್ಯಾವ ಸೀಮೆ ರೈತ ನಾಯಕರು? ನಿಜವಾಗ್ಲೂ ಇವರೆಲ್ಲ ಯಾರು? ರೈತ ನಾಯಕರು ಅಂತ ಹೇಳಿಕೊಂಡು ಹೋಗ್ತಿರೋ ಇವರೆಲ್ಲ ಅರಾಜಕತೆ ಸೃಷ್ಟಿಸೋಕೆ ಹೊರಟಿರೋದು ಯಾಕೆ? ಇದರಿಂದ ಇವರಿಗೇನು ಲಾಭ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಮೊನ್ನೆ ಮಧ್ಯಾಹ್ನ ಈ ಒಬ್ಬ ರೈತ ನಾಯಕ ಅಂತ ಹೇಳಿಕೊಳ್ಳೋ ರಾಕೇಶ್ ಟಿಕಾಯತ್, ಅಯ್ಯೋ ಯಾಕೆ ಒಂದು ಟಿಕಾಯತ್ ಅಲ್ವಾ ಹೆಸರು, ಟಿಕ್ಲಾಯತ್ ಅಂತ ಯಾಕೆ ಕರೆದೆ ಅಂದರೆ ಅವನು ಅವಾಗವಾಗ ಹಾಗೇ ಇರ್ತಾನೆ, ಹಾಗೆ ಮಾತಾಡ್ತಾ ಇರ್ತಾನೆ. ನೀವು ಒಂದು ಸಲ ಅವನು ಮಾತಾಡೋದನ್ನ ನೋಡಿ ಗೊತ್ತಾಗತ್ತೆ. ಒಂದು ಬೃಹತ್ ಸಭೆಯನ್ನು ಉದ್ದೇಶಿಸಿ ಮಾತಾಡ್ತಾನೆ, ಅದು ಅಲಿಗಢದಲ್ಲಿ. ಸರ್ಕಾರ ಏನಾದರೂ ನಮ್ಮ ಬೇಡಿಕೆಗಳನ್ನ ಈಡೇರಿಸದೇ ಇದ್ದರೆ ನಾವು ಮತ್ತೊಮ್ಮೆ ದೆಹಲಿ ಚಲೋ ಅನ್ನೋ ಟ್ರ್ಯಾಕ್ಟರ್ ರ್ಯಾಲಿ ಮಾಡಿದ್ವಿ, ಅದೇ ತರಹದ ರ್ಯಾಲಿಯನ್ನು ಮತ್ತೆ ಮಾಡ್ತೀವಿ. ದೆಹಲಿಯ ತುಂಬ ರೈತರು ಅರಾಜಕತೆಯನ್ನು ಸೃಷ್ಟಿಸ್ತಾರೆ, ಇದಕ್ಕೆಲ್ಲ ಸರ್ಕಾರವೇ ಹೊಣೆ ಆಗುತ್ತೆ, ಹಾಗೆ ಆಗಬಾರದು ಅಂದರೆ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಬೊಗಳೋಕೆ ಶುರು ಮಾಡ್ತಾನೆ. ಆ ಭಾಷಣ ಮಾಡಿದ್ದು ಸರಿ ರೀ. ವೇದಿಕೆಯಿಂದ ಇಳಿದು ತನ್ನ ಕಾರನ್ನು ಹತ್ತೋಕೆ ಹೋಗ್ತಾನೆ. ಅಷ್ಟರಲ್ಲಿ ಪೊಲೀಸರು ಬಂದು ಇವನನ್ನು ಬಂಧಿಸೋಕೆ ಹೋಗ್ತಾರೆ. ಆದರೆ ಈತ ಓಡಿ ಹೋಗೋ ಪ್ರಯತ್ನ ಮಾಡ್ತಾನ್ರಿ. ಏನೋ ಇವನೇನೋ ಎಲ್ಲೋ ಮ್ಯಾರಥಾನ್ಗೆ ಹೋಗಿ ಬಂದ ಹಾಗೆ. ಹೇಳಿ ಕೇಳಿ ಅವರು ಉತ್ತರ ಪ್ರದೇಶದ ಪೊಲೀಸರು. ಅದರಲ್ಲೂ Yogi Adityanath ಮುಖ್ಯಮಂತ್ರಿ ಆದ ಮೇಲೆ ಪೊಲೀಸರ ಕಾರ್ಯಗಳನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ಈ ಟಿಕಾಯತ್ ತಪ್ಪಿಸಿಕೊಳ್ಳೋಕೆ ಓಡ್ತಾನೆ. ಆದರೆ ಯು ಪಿ ಪೊಲೀಸರು ಹುಚ್ಚು ನಾಯಿಯನ್ನ ರಸ್ತೆಯಲ್ಲಿ ಓಡಿಸಿಕೊಂಡು ಹೋಗೋ ಹಾಗೆ ಓಡಿಸಿಕೊಂಡು ಹೋಗಿ ಈ ಟಿಕಾಯತ್ ಅನ್ನೋ ವ್ಯಕ್ತಿಯನ್ನ ಬಂಧಿಸ್ತಾರೆ. ಬಂಧಿಸಿ ಒಳಗೆ ಹಾಕಿದ್ದಾರೆ. ಗೆಳೆಯರೆ, ಎರಡನೇ ತಾರೀಕು ದೆಹಲಿ ನೋಯ್ಡಾ ಬಾರ್ಡರ್ನಲ್ಲಿ ಸಾವಿರಾರು ಜನ ರೈತರು ದೆಹಲಿಗೆ ನುಗ್ಗೋ ಪ್ರಯತ್ನ ಮಾಡ್ತಾರೆ. ಪೊಲೀಸರು ಮೊದಲೇ ಬ್ಯಾರಿಕೇಡ್ ಹಾಕಿ ರಸ್ತೆಯನ್ನು ಮುಚ್ಚಿದ್ರು. ಅದನ್ನೆಲ್ಲ ಮುರಿದು ಹೈವೇಯಲ್ಲಿ ನುಗ್ಗೋ ಪ್ರಯತ್ನ ಮಾಡಿದ್ರು. ಅಲ್ಲಿ ಇದ್ದದ್ದು ಐದು ಸಾವಿರ ಪೊಲೀಸರು ವಾಟರ್ ಕೆನಾನ್ ಬಳಸ್ತಾರೆ. ರೈತ ನಾಯಕರ ಜೊತೆ ಪೊಲೀಸರು ಮಾತಾಡಿ ಹೇಳ್ತಾರೆ, ಈ ರೀತಿ ನೀವು ದೆಹಲಿ ಒಳಗೆ ಹೋಗುವ ಹಾಗಿಲ್ಲ, ಯಾಕಂದ್ರೆ ಸಂಸತ್ ಅಧಿವೇಶನ ನಡೀತಾ ಇದೆ, ಇಂತಹ ಸಂದರ್ಭದಲ್ಲಿ ಕರ್ಫ್ಯೂ ಇರುತ್ತೆ, ಲಾ ಅಂಡ್ ಆರ್ಡರ್ ಸಮಸ್ಯೆ ಆಗುತ್ತೆ, ನೀವು ಪರ್ಮಿಷನ್ ಇಲ್ಲದೆ ಹೀಗೆ ಬರುವಂತಿಲ್ಲ ಅಂತ ಪೊಲೀಸರು ಹೇಳ್ತಾರೆ. ನಮ್ಮ ಬೇಡಿಕೆಯನ್ನು ಸರ್ಕಾರ ಈಡೇರಿಸ್ತಾ ಇಲ್ಲ, ಸರ್ಕಾರ ಸುಳ್ಳನ್ನು ಹೇಳ್ತಾ ಇದೆ, ಬೇಡಿಕೆಗಳನ್ನು ಈಡೇರಿಸಿ. ಇವರ ಬೇಡಿಕೆ ಕೇಳಿದರೆ ಯಾವನಿಗಾದರೂ ಮೆಟ್ಟಲ್ಲಿ ಹೊಡಿಬೇಕು ಅನ್ಸುತ್ತೆ. ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹನ್ನೊಂದರವರೆಗೆ ಭೂಮಿಯನ್ನು ಪಡೆದುಕೊಂಡಿದ್ದೀರೋ ಯಾರ್ಯಾರೋ ರೈತರಂತ, ಅದಕ್ಕೆ ಪರಿಹಾರವನ್ನು ಮಾರುಕಟ್ಟೆಯ ನಾಲ್ಕು ಪಟ್ಟು ಕೊಡಬೇಕು. ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಫ್ಲಾಟ್ಗಳನ್ನು ಮಾಡೋದಕ್ಕೆ ಮತ್ತೆ ವಾಪಸ್ ಬಿಟ್ಕೊಡ್ಬೇಕಂತೆ ಇವರಿಗೆ. ಆ ಕುಟುಂಬದಲ್ಲಿ ಪ್ರತಿ ಕುಟುಂಬದ ಒಬ್ಬರಿಗೆ ಸರ್ಕಾರಿ ಕೆಲಸವನ್ನು ಕೊಡಬೇಕು.
ಎಲ್ಲ ರೈತರಿಗೂ ಮಾಸಾಶನವನ್ನು ಕೊಡಬೇಕು. ಅದು ತಿಂಗಳಿಗೆ ಹತ್ತು ಸಾವಿರ, ಅದನ್ನು ಕೂಡ ಇವರೇ ಫಿಕ್ಸ್ ಮಾಡಿರ್ತಾರೆ. ಇದಲ್ಲದೆ ಇನ್ನೊಂದು ಬೇಡಿಕೆ ಇದೆ, ಅದು ಮಜಾ ಇದೆ ಕಣ್ರಿ. ಅದೇನಂದ್ರೆ ರೈತ ಅವರದ್ದೇ ಜಮೀನಲ್ಲಿ ಕೆಲಸ ಮಾಡಿಕೊಳ್ಳೋಕೆ ಮನರೇಗಾ ಯೋಜನೆ ಅಡಿ ದಿನಕ್ಕೆ ಏಳ್ನೂರು ರೂಪಾಯಿ ಕೊಡ್ಬೇಕಂತೆ. ಅವರದ್ದೇ ಜಮೀನಲ್ಲಿ ಅವರು ಕೆಲಸ ಮಾಡಿಕೊಳ್ಳೋದಕ್ಕೆ ಆ ಸರ್ಕಾರ ಹಣ ಕೊಡ್ಬೇಕಂತೆ. ಇನ್ನು ಇವರ ಸಾಲವನ್ನು ಮನ್ನಾ ಮಾಡಬೇಕು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಲಖೀಂಪುರ್ ಖೇರಿ ಗಲಾಟೆಯಲ್ಲಿ ಏನು ಕೇಸ್ ಇದೆ, ಆ ಕೇಸನ್ನ ವಜಾ ಮಾಡ್ಬೇಕಂತೆ. ಇದು ರೈತ ನಾಯಕರ ಹೆಸರಲ್ಲಿರೋರು ಕೇಳ್ತಾ ಇರೋದು. ಗೆಳೆಯರೆ, ನಮ್ಮ ಕರ್ನಾಟಕ, ಪಕ್ಕದ ತಮಿಳುನಾಡು, ಆಂಧ್ರ ಪ್ರದೇಶ, ಈ ಕೇರಳ, ಇಲ್ಲಿ ಕೂಡ ಒಂದು ಪ್ರತಿಭಟನೆಗಳಾಗುತ್ತೆ. ಆದರೆ ಜಾಸ್ತಿ ಅಂದರೆ ಎರಡರಿಂದ ಮೂರು ದಿನ ಆಗತ್ತೆ. ಆದರೆ ಇಲ್ಲೂ ಕೂಡ ಹೋರಾಟ ಅನ್ನೋ ಹೆಸರಲ್ಲಿ ಅರಾಜಕತೆ ಸೃಷ್ಟಿಸ್ತಿರೋರು ಪಂಜಾಬ್ ರೈತರು, ಹರಿಯಾಣದ ಕೆಲವು ಭಾಗದ ರೈತರು, ಉತ್ತರ ಪ್ರದೇಶದ ಪಶ್ಚಿಮದ ರೈತರು. ನೀವು ದೇಶದ ಯಾವುದೇ ರೈತರು ಇಷ್ಟೊಂದು ಬೇಡಿಕೆ ಇಟ್ಟಿರೋದು ನೋಡಿದ್ದೀರಾ? ಬೇರೆ ರೈತರೆಲ್ಲ ಸಾಲನೋ ಇಲ್ಲ ಬಡ್ಡಿಯನ್ನೋ ಮನ್ನಾ ಆದರೆ ಸಾಕು ಅಂತಾರೆ. ಆದರೆ ಈ ಬಡ್ಡಿ ಮಕ್ಕಳು ಒಂದು ಲಿಸ್ಟನ್ನೇ ಸರ್ಕಾರಕ್ಕೆ ಇಡ್ತಾರೆ. ಹೋಗ್ಲಿ, ಇವೆಲ್ಲ ಬೇಡಿಕೆಗಳು ಕಳೆದ ನಾಲ್ಕೈದು ವರ್ಷಗಳಿಂದ ಶುರುವಾಗಿರೋದು. congress ಅಧಿಕಾರದಲ್ಲಿದ್ದಾಗ ಇವರ ಯಾವುದೇ ಬೇಡಿಕೆಗಳು ಇರಲಿಲ್ಲ, ಪ್ರತಿಭಟನೆ ಕೂಡ ಮಾಡಿರಲಿಲ್ಲ. ಹೋಗ್ಲಿ, ಈಗ ಬೇಡಿಕೆ ಇಟ್ಟಿದ್ದಾರೆ, ಈಡೇರಿಸೋಕೆ ಸಾಧ್ಯನಾ ಅಂದ್ರೆ ಅದು ಕೂಡ ಅಲ್ಲಿ ನೋಡಿ ಒಂದ್ಸಲ ಲಿಸ್ಟನ್ನ ಆಗತ್ತಾ ಅಂತ. ಅದರಲ್ಲೂ ಯೋಗಿ ಸರ್ಕಾರದ ಮುಂದೆ ಇಂತಹ ಬೇಡಿಕೆ ಇಟ್ಟರೆ ಏನ್ ಮಾಡ್ತಾರೆ ಅಂತ ಹೇಳಿ ನಿಮ್ಗೂ ಗೊತ್ತಿದೆಯಲ್ಲ. ನಿಜ, ನೀವೀಗ ಏನು ಅನ್ಕೊಂಡ್ರೋ ಅದೇ ಅವರು ಕೂಡ ಅಲ್ಲಿ ಮಾಡಿದ್ದು. ಈಗ ಒದ್ದು ಒಳಗೆ ಹಾಕಿದ್ದಾರೆ. ಒಂದು ರಾಜ್ಯ ಅಂತ ಅಂದಮೇಲೆ ಆ ರಾಜ್ಯದಲ್ಲಿ ಕೃಷಿ ಸಚಿವ ಅಂತ ಇರ್ತಾರೆ. ಯಾವುದೇ ರಾಜ್ಯದ ರೈತರು ಆ ಕೃಷಿ ಸಚಿವರ ಹತ್ರ ಹೋಗಿ ಅಲ್ಲಿ ಒಂದು ಅವರ ಏನು ಬೇಡಿಕೆಗಳನ್ನ ಸಲ್ಲಿಸಬೇಕು. ಆದರೆ ಇವರು ರಾಜ್ಯವನ್ನು ಬಿಟ್ಟು ಪ್ರತಿಭಟನೆ ಮಾಡಬೇಕು ಅಂತ ಹೇಳಿಬಿಟ್ಟು ಡೈರೆಕ್ಟಾಗಿ ಹೋಗ್ತಿರೋದೆಲ್ಲಿಗೆ? ದೆಹಲಿಗೆ. ಆದರೆ ಇವರೆಲ್ಲ ಉತ್ತರ ಪ್ರದೇಶದ ಸರ್ಕಾರದ ಬಳಿ ಹೇಳೋದೇ ಇಲ್ಲ, ದೆಹಲಿಗೆ ಹೋಗ್ತಾರೆ ಪ್ರತಿಭಟನೆ ಅನ್ನೋ ಹೆಸರಲ್ಲಿ. ಅದು ಯಾಕಂದ್ರೆ ದೆಹಲಿಗೆ ನುಗ್ಗಿದ್ರೆ ವಿಶ್ವದಾದ್ಯಂತ ಸುದ್ದಿ ಆಗತ್ತೆ. ಸುದ್ದಿ ಆದಾಗ ಎನ್ ಜಿ ಒಗಳಿಂದ ಹಣ ಬರುತ್ತೆ. ಇನ್ನು ವಿಪಕ್ಷದವರು ಕಾಯ್ತಾ ಇರ್ತಾರೆ. ಯಾಕಂದ್ರೆ ಈ ನಾಯಿಗೆ ಬಿಸ್ಕೆಟ್ ಹಾಕ್ತಾರಲ್ಲ, ಹಾಗೆ ಇವರಿಗೂ ಸ್ವಲ್ಪ ಹಾಕಿಬಿಟ್ಟು ದುಡ್ಡನ್ನು ಫಂಡಿಂಗ್ ಮಾಡಿಬಿಟ್ಟು ಒಂದಷ್ಟು ಏನೋ ಇನ್ನೊಂದು ಅವರ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೆ. ಕಳೆದ ಬಾರಿ ಸಿಂಗು ಬಾರ್ಡರ್ನಲ್ಲಿ ಒಂದು ವರ್ಷದ ಹೋರಾಟದ ಹೆಸರಲ್ಲಿ ಅರಾಜಕತೆಯನ್ನು ಸೃಷ್ಟಿಸಿದ್ರು. ವರ್ಷಗಟ್ಟಲೆ ಯಾವ ರೈತರು ಬೆಳೆ ಬೆಳೆಯದೆ ಮನೆಯಲ್ಲಿ ಎಲ್ಲರನ್ನು ಬಿಟ್ಟು ಒಂದು ವರ್ಷ ಹೋರಾಟ ಮಾಡ್ತಾರೆ ಹೇಳ್ರಿ. ಈ ಸಲ ಕೂಡ ಅಧಿವೇಶನ ನಡೆಯುವ ವೇಳೆ ಇವರೆಲ್ಲ ಮೊದಲು ಭೇಟಿಯಾಗಿದ್ದು rahul gandhiಯನ್ನ. ಸಂಸತ್ ಒಳಗೆ ಬಿಡ್ಲಿಲ್ಲ. rahul gandhi ದೊಡ್ಡ ವಿವಾದವನ್ನೇ ಮಾಡಿದ್ರು, ಅದು ರೈತ ನಾಯಕರನ್ನು ಬಿಟ್ಟಿಲ್ಲ ಅಂತ. ಅಲ್ಲ ರೀ, ಸಂಸತ್ ಒಳಗೆ ಬರೋಕೆ ಅದರದ್ದೇ ಆದ ರೂಲ್ಸ್ಗಳಿವೆ, ಅದನ್ನು ಪಾಲಿಸಬೇಕು. ರಾಹುಲ್ಲ ನನ್ನ ನೋಡೋಕೆ ಬಂದ್ರು ಅಂತ ನಮ್ಮೂರ ಸಂತೆನಾದೇನೋ ಒಳಗೆ ಬಿಡೋಕೆ? ಅಲ್ಲಿ ಮಾತುಕತೆ ಆದ ಹಾಗೆ ಎರಡನೇ ತಾರೀಕು ದೆಹಲಿ ಮತ್ತೆ ನೋಯ್ಡಾ ಬಾರ್ಡರ್ನಲ್ಲಿ ನಡೆಯುತ್ತೆ. ಮೊನ್ನೆ ಈ ತಿಕ್ಲಾಯತ್ ಭಾಷಣ ಮಾಡೋಕೆ ಹೋದಾಗ ಅವನನ್ನು ಅಟ್ಟಾಡಿಸಿ ಹಿಡಿದು ಒಳಗೆ ಹಾಕಿದ್ದಾರೆ. ಇದರ ಜೊತೆಗೆ ಯಾವಾಗ ಐದು ಸಾವಿರ ಪೊಲೀಸರು ವಾಟರ್ ಕ್ಯಾನನ್ ಇಟ್ಕೊಂಡು ಕಾಯ್ತಿದ್ದಾರೆ ಅಂತ ಗೊತ್ತಾಯ್ತೋ ಆಗಲೇ ಭಯ ಶುರುವಾಗಿತ್ತು ಅಲ್ಲಿ ಬಂದಿದ್ದ ಬ್ರೋಕರ್ಗಳಿಗೆ.
ಯಾಕಂದರೆ ಪಾಪ ರೈತರಿಗೆ ಜಮೀನಲ್ಲಿ ಕೆಲಸ ಮಾಡಿಕೊಂಡು ತನ್ನ ಕುಟುಂಬದ ಜೊತೆ ಖುಷಿಯಾಗಿ ಇರಬೇಕು ಅನ್ನೋ ಯೋಚನೆ ಇರುತ್ತೆ ಅಷ್ಟೇ. congress ಅಧಿಕಾರದಲ್ಲಿರೋದಕ್ಕಿಂತ ಇಲ್ಲದೆ ಇರೋದೇ ಡೇಂಜರ್ ಅನ್ನೋ ಹಳೆಯ ಮಾತೊಂದಿದೆ. ಅದಕ್ಕೆ ತಕ್ಕಂತೆ congress ಗೆ ಬಹಳಷ್ಟು ಕಡೆ ಸೋತಿದ್ದಾರೆ. ಪಂಜಾಬ್ ಗಡಿಯಲ್ಲಿ ಸೇಫ್ ಪ್ಲೇಸ್ ಅಂತ ಪ್ರತಿಭಟನೆ ಮಾಡ್ತೀವಿ, ಅಲ್ಲಿಂದ ದೆಹಲಿಗೆ ಹೊರಡ್ತೀವಿ ಅಂತ ಗಡಿಗೆ ಬಂದಿದ್ರು. ಪಂಜಾಬ್ ಹರಿಯಾಣ shambhu ಗಡಿಗೆ ಬರ್ತಿದ್ದ ಹಾಗೆ ಹರಿಯಾಣ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಮಿತಿಮೀರಿ ಬ್ಯಾರಿಕೇಡ್ಗಳನ್ನು ಮುರಿಯೋಕೆ ಬಂದ ದುಷ್ಕರ್ಮಿಗಳನ್ನು ತಡೆದಿದ್ದಾರೆ. ಲಾಠಿ ಪ್ರಹಾರ ಮತ್ತೆ ಟಿಯರ್ ಗ್ಯಾಸ್ಗಳನ್ನು ಹಾಕೋ ಮೂಲಕ ಹೋರಾಟಗಾರರು ಗಡಿ ದಾಟದಂತೆ ತಡೆದಿದ್ದಾರೆ. ಪ್ರತಿಭಟನೆಯ ದಾಂಧಲೆಯ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇವೆ. ಬಹಳಷ್ಟು ಜನರು ಈ ವಿಡಿಯೋಗಳನ್ನು ನೋಡಿ ಇವರ್ಯಾರು ರೈತರಲ್ಲ, ಇವರೆಲ್ಲ ಬ್ಯಾರಿಕೇಡ್ಗಳನ್ನು ಕಿತ್ತು ಹಾಕ್ತಿರೋದು, ಕಲ್ಲು ಎಸೆಯೋ ರೀತಿ ನೋಡಿದ್ರೆ ಹೊಲಗದ್ದೆಯಲ್ಲಿ ಶ್ರಮ ಪಡೋ ರೈತರಲ್ಲ, ದಾಂಧಲೆ ಮಾಡೋದ್ರಲ್ಲಿ ನಿಪುಣರ ಹಾಗೆ ಕಾಣಿಸ್ತಾ ಇದ್ದಾರೆ ಅಂತಿದ್ದಾರೆ. ಈ ಹಿಂದೆ ಹರಿಯಾಣ ಎಲೆಕ್ಷನ್ ಯಾಕೆ ಭಾರತಕ್ಕೆ ಮುಖ್ಯ ಅಂದ್ರೆ, ಒಂದು ವೇಳೆ ಹರಿಯಾಣದಲ್ಲಿ congress ಸರ್ಕಾರ ಇದ್ದಿದ್ರೆ ಈ ದಾಂಧಲೆಕೋರರು ಸುಲಭವಾಗಿ ಬರೋದನ್ನ ತಪ್ಪಿಸೋಕೆ ಯಾರಿಂದಲೂ ಸಾಧ್ಯ ಆಗ್ತಾ ಇರಲಿಲ್ಲ. ಪಂಜಾಬ್ ಮತ್ತು ದೆಹಲಿಯಲ್ಲಿ congress ಸರ್ಕಾರ ಇಲ್ಲದೇ ಇರಬಹುದು, ಆದರೆ ಅಲ್ಲಿರೋ ಸರ್ಕಾರದ ಮುಖ್ಯಸ್ಥ ಎಷ್ಟರ ಮಟ್ಟಿಗೆ ದೇಶಪ್ರೇಮಿ, ಎಷ್ಟು ಒಳ್ಳೆಯವನು, ಎಷ್ಟು ಒಳ್ಳೆಯ ಅಭಿಪ್ರಾಯಗಳನ್ನ ಇಟ್ಕೊಂಡಿದ್ದಾನೆ ಅನ್ನೋದು ಜನರಿಗೆ ಗೊತ್ತಾಗಿದೆ. ಒಂದು ವೇಳೆ ಇವರು ದೆಹಲಿಗೆ ಎಂಟ್ರಿ ಕೊಟ್ಟರೆ ಇಡೀ ವ್ಯವಸ್ಥೆಯೇ ಹಾಳಾಗಿ ಹೋಗ್ತಿತ್ತು. ತಡೆಯೋ ಹಾಗೂ ಇಲ್ಲ, ಹೊಡೆಯೋ ಹಾಗೂ ಇಲ್ಲ. ತಡೆಯದೆ ಬಿಟ್ಟರೆ ಭಾರತೀಯರಿಗೆ ನೆಮ್ಮದಿ ಇಲ್ಲ ಅನ್ನೋ ಪರಿಸ್ಥಿತಿ ಬರ್ತಾ ಇತ್ತು. ಕಳೆದ ನಾಲ್ಕೈದು ವರ್ಷಗಳಿಂದ ಸತತವಾಗಿ ಹೋರಾಟ ನಡೀತಾ ಇದ್ರು ಅವರಿಗೆ ದೆಹಲಿ ಪ್ರವೇಶ ಸಾಧ್ಯ ಆಗದೆ ಇರೋದಕ್ಕೆ ಕಾರಣವೇ ಹರಿಯಾಣ. ಮಾಜಿ ಮುಖ್ಯಮಂತ್ರಿ ಮನೋಹರ್ ಲಾಲ್ ಖಟ್ಟರ್ ದುಷ್ಕರ್ಮಿಗಳಿಗೆ ಸರಿಯಾಗಿ ಬೆಂಡೆತ್ತಿ ಕಳಿಸ್ತಾ ಇದ್ರು. ಈಗ ಅದೇ ಕೆಲಸವನ್ನ C M Nayab Singh Saini ಕೂಡ ಮಾಡ್ತಾ ಇದ್ದಾರೆ. ಹಲವು ವರ್ಷಗಳಿಂದ ಈ ಹೋರಾಟ ಯಾಕೆ ಅಂತ್ಯ ಕಂಡಿಲ್ಲ ಅನ್ನೋದು ಬಹಳಷ್ಟು ಜನರ ಪ್ರಶ್ನೆ. ಗೆಳೆಯರೆ, ಇವರು ರೈತರ ಹೆಸರಲ್ಲಿ ಪ್ರತಿಭಟನೆ ಮಾಡ್ತಾರೆ, ಅಲ್ಲಿ ಡಿಜೆಗಳನ್ನು ಹಾಕಿ ಡ್ಯಾನ್ಸ್ ಮಾಡ್ತಾರೆ, ಅಲ್ಲೇ ಮಸಾಜ್ ಮಾಡಿಸಿಕೊಳ್ತಾರೆ, ಕುಡಿದು ತಿಂದ್ಕೊಂಡು ಇರ್ತಾರೆ. ವರ್ಷಗಟ್ಟಲೆ ಇದನ್ನೆಲ್ಲ ಮಾಡೋಕೆ ಹಣ ಎಲ್ಲಿಂದ ಬರುತ್ತೆ ಒಬ್ಬ ರೈತನಿಗೆ? ಇನ್ನು ಅಲ್ಲಿ ಬರೋ ಪ್ರತಿ ರೈತ ನಾಯಕನ ಹತ್ರ ಮೂರು ಇಲ್ಲ ನಾಲ್ಕು ಕಾರುಗಳಿವೆ. ಅವೆಲ್ಲ ಏನು ಸಾವಿರ ರೂಪಾಯಿ, ಲಕ್ಷ ರೂಪಾಯಿಗಳ ಕಾರುಗಳ, ಆಡಿ ಕಾರುಗಳು, ಇಲ್ಲ ಅಂದ್ರೆ ಬೆನ್ಜು, ಈ ತರದ ಕಾರುಗಳು. ಪ್ರತಿ ಕಾರು ಅರ್ಧ ಕೋಟಿಗಿಂತ ಹೆಚ್ಚು ಬೆಲೆ ಬಾಳೋ ಕಾರುಗಳು. ಇವೆಲ್ಲವನ್ನ ಗಮನಿಸಿದಾಗ ಎನ್ ಜಿ ಒಗಳ ಹೆಸರಲ್ಲಿ ಫಂಡಿಂಗ್, congress ನ ಪರವಾಗಿ ಇರೋ ಜಾರ್ಜ್ ಸೋರಸ್ ಅಂತವರ ಫಂಡಿಂಗ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಇದು ಗೆಳೆಯರೇ, ರೈತರ ಹೆಸರಲ್ಲಿ ಅರಾಜಕತೆ ಸೃಷ್ಟಿಸೋಕೆ ಹೊರಟವರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.